ನಾಮ ಫಲಕದ ವಿಚಾರದೊಳಗಡೆ ಸರ್ಕಾರದ ಸುತ್ತೋಲೆ ಸರ್ಕಾರದ ಆದೇಶ ಇದ್ರು ಬೆಳಗಾವಿ ಮಹಾನಗರ ಜೊತೆ ಜಿಲ್ಲೆ ಆದ್ಯಂತ ಕೂಡ ಯಾವುದೇ ಜಾಹೀರಾತ ಫಲಕಗಳಾಗಿರ್ಬೋದು ಕೆಲವೊಂದು ಅಂಗಡಿ ನಾಮ ಫಲಕಗಳ ಬದಲಾವಣೆ ಆಗ ಇನ್ನೂ ಕೂಡ ಸಾಕಷ್ಟು ಬದಲಾವಣೆಗಳಾಗಬೇಕಾಗಿದೆ ಆದ್ರೆ ಮೊನ್ನೆ ಕೆಲವೊಂದು ಹಬ್ಬದ ದಿನದಗಳಲ್ಲಿ ವಿಶೇಷವಾಗಿ ಕೆಲ ಪಕ್ಷದ ಮುಖಂಡರುಗಳೆಲ್ಲ ಸೇರ್ಕೊಂಡು ಶುಭಾಶಯ ಕೋರಿ ಏನು ಬ್ಯಾನರ್ಗಳನ್ನು ಅಳವಡಿಸಿದ್ರು ಅದ್ರೊಳಗಡೆ ಸಂಪೂರ್ಣವಾಗಿ ಬೇರೆ ಬೇರೆ ಭಾಷೆ ಒಳಗಡೆ ಇದ್ವು ಹಾಗಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ನಮಗೆ ಪ್ರಶ್ನೆ ಆಗ್ತಾ ಇದೆ ನಮ್ಗೆ ಅನುಮಾನ ಕಾಡ್ತಾ ಇದೆ ಏನಾದರೂ ರಾಜಕೀಯ ಪಕ್ಷಗಳ ಮುಖಂಡರ ಒತ್ತಡದಿಂದ ಅವರ ಸರ್ಕಾರದ ಆದೇಶವನ್ನು ಧಿಕ್ಕರಿಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ಅದಕ್ಕೆ ಇವತ್ತು ಮಹಾನಗರ ಪಾಲಿಕೆಯ ಮುತ್ತಿಗೆ ಹಾಕಿ ಅಧಿಕಾರಿಗಳ ಕಣ್ ತೆರೆಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ ಅದಕ್ಕೆ ಇವತ್ತು ಒಂದು ಇವತ್ತು ಒಂದು ಇವತ್ತು ಒಂದು ಎಚ್ಚರಿಕೆಯನ್ನ ಮಾನ್ಯ ಜಿಲ್ಲಾಡಳಿತಕ್ಕೆ ಮಹಾನಗರ ಪಾಲಿಕೆಗೆ ಎಚ್ಚರಿಕೆಯನ್ನ ಕೊಟ್ಟು ಗಡುವು ಕೊಡ್ತೀವಿ ಆ ದಿನಗಳಲ್ಲಿ ಏನಾದ್ರೂ ಬದಲಾವಣೆ ಆಗದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸರ್ಕಾರದ ಆದೇಶವನ್ನ ನಾವು ಪಾಲಿಸಬೇಕಾಗತ್ತೆ ಯಾವ ಬೇರೆ ಬೇರೆ ಭಾಷೆ ಒಳಗಡೆ ಇರುವಂತ ಬ್ಯಾನರ್ ಗಳನ್ನ ನಾವು ತೆಗೆದು ಹಾಕಿ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಬೇಕಾಗತ್ತೆ ಸಂಸದರ ಚುನಾವಣೆ ಎಂ ಪಿ ಚುನಾವಣೆ ಬಂತಂದ್ಕೂಲೆ ನಮಗೂ ಕೂಡ ಸ್ವಲ್ಪ ಸಾಕಷ್ಟು ಹಿರಿಯ ಅಧಿಕಾರಿಗಳು ಇಲ್ಲ ಚುನಾವಣೆ ನಂತರ ನಾವೆಲ್ಲಾ ಅದನ್ನ ಬದಲಾವಣೆ ಅಂತ ಹೇಳಿದ್ರು ಆದ್ರೆ ಈಗ ನವೆಂಬರ್ ಒಂದು ರಾಜ್ಯೋತ್ಸವ ಬರ್ತಾ ಇರುವಂತ ಸಂದರ್ಭದಲ್ಲಿ ನಾವು ಈಗ ಮುಂಚಿತವಾಗಿ ಎಲ್ಲಾ ಕಡೆ ಜಾಗೃತಿ ಮೂಡಿಸಿ ಅದನ್ನ ಈಗ ಇನ್ನಾದ್ರೂ ಅದನ್ನ ಮಾಡಬೇಕು ಅಂತ ನಾವು ಇವತ್ತು ನಾವು ಹೋರಾಟವನ್ನು ಇಟ್ಕೊಂಡಿದೀವಿ ಭಾಷೆಗಳಲ್ಲಿ ಕನ್ನಡ ಭಾಷೆಗಳಲ್ಲಿ ಮೊನ್ನೆ ಮೊದಲನೇ ಹಂತದ ಒಂದು ಒಂದು ಪ್ರಾರಂಭವನ್ನ ನಾವು ಟಿ ಸಿ ಎಲ್ ಭವನದಿಂದ ಚೆನ್ನಮ್ಮ ವೃತ್ತದವರೆಗೂ ಮಾಡಿದ್ವಿ ಇಲ್ಲ ಅದನ್ನ ಅದನ್ನ ಎರಡ ಅದ್ರ ಎರಡನೇ ಹಂತದವಾಗಿ ಇನ್ನು ಪ್ರಾರಂಭಿಸ್ತೀವಿ ನಾವು ಕೂಡ ನಮ್ ಕೆಲವೊಂದು ಪೊಲೀಸ್ ಅಧಿಕಾರಿಗಳ ಒಂದು ಆ ಭಾಗಗಳ ಕೆಲವೊಂದು ಹೋಗಾಕ ಬೇಡ ಅಂತ ಹೇಳ್ತಾರ ಆದ್ರೆ ನಾವು ಅವ್ರು ಏನಂತಾರ ನಾವು ಮಹಾನಗರ ಪಾಲಿಕೆ ಅಧಿಕಾರಿಗಳ ಕಳಿಸಿ ಅವನ್ನ ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡ್ಕೊಳ್ಳೆ ಅವರ ಮಾತಿಗೆ ನಾವು ಇದನ್ನ ಮಾಡಿದ್ವಿ ಆದ್ರ ಈಗ ಕೆಲವೊಂದ್ ಕಡೆ ನಾವು ಯಾವುದೇ ಕಾರಣಕ್ಕೂ ಏನು ಹೆದರು ನೀವು ಬೇಕಾದಲ್ಲಿ ಕಳಿಸಿದ್ರು ಕೂಡ ಎಳ್ಳೂರಲ್ಲಿ ಮಹಾರಾಷ್ಟ್ರ ರಾಜ್ಯ ನಾಮಫಲಕ ಬೋರ್ಡ್ ಅನ್ನ ತೆರಸಿ ತೆರಗೊಳಿಸ್ ಕರ್ವಾ ಕಾರ್ಯಕರ್ತರು ನಾವ್ ಯಾವುದಕ್ಕೂ ಹೆದರುವಂತದ್ ಅವಶ್ಯಕತೆ ಇಲ್ಲ ಅದಕ್ಕೆ ನಾವು ಈಗ ಒತ್ತಾಯನ ಮಾಡ್ತಾ ಇದೀವಿ ಬದಲಾವಣೆ ಆಗದಿದ್ದಂದ್ರೆ ನಾವೇ ತೆರಗೊಳಿಸುವಂತ ಕೆಲಸ ಮಾಡ್ತೀವಿ ಅಲ್ಲ ನಾವು ಪೊಲೀಸರು ಕೆಲವೊಂದು ವಿಚಾರದೊಳಗ ಆ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ಕೆಲಸ ನಮ್ಮಿಂದ ಬೆಂಡಿ ಬಜಾರ್ ಆಗಿರ್ಬೋದು ಇನ್ನು ಕಡೆ ಬಜಾರ್ ಕಡೆ ಅಲ್ಲೆಲ್ಲ ಉರ್ದು ಇದಾವೆ ಮರಾಠಿ ಇದಾವೆ ಅವು ಹಿಂದಿ ಒಳಗಿದಾವೆ ಅವೇ ಯಾವ್ದು ಕಾಣಿಸ್ತಾ ಇಲ್ಲ ಈಗ ಅದಕ್ಕೆ ಅಧಿಕಾರಿಗಳು ಆದೇಶ ಬಂದ್ ಕೂಡ ಸಾಕಷ್ಟು ತೆರವು ಕಾರ್ಯಾಚರಣೆ ಮಾಡಿದ್ರು ಅದಾದ ನಂತರ ಕೆಲವೊಂದು ಎಷ್ಟೋ ಕೂಡ ಬದಲಾವಣೆನೂ ಆಗಿತ್ತು ಇನ್ನೂ ಯಾವ್ಯಾವ ಉಳಿದಿದವೋ ಅದನ್ನ ಅವ್ರು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ನಮಗ ಒಂದು ವಿಶ್ವಾಸವನ್ನ ಕೊಟ್ಟಿದ್ರು ಒಂದು ಭರವಸೆಯನ್ನ ಕೊಟ್ಟಿದ್ರು ಆದ್ರೆ ಅವು ಆಗ್ತಾ ಇಲ್ಲ ಯಾವ್ದಾದ್ರು ಕಾರಣಾಂತರಗಳಿಂದ ಅದಾಗ್ತಾ ಇಲ್ಲ ಎದಕ್ ಆಗ್ತಾ ಇಲ್ಲ ಅನ್ನೋದ್ ನಮ್ಗೆ ಪ್ರಶ್ನೆ ಆಗಿದೆ ಅದಕ್ಕೆ ಇವತ್ತು ಹೋಗಿ ಮಹಾನಗರ ಪಾಲಿಕೆಗೆ ಒಂದು ಪ್ರತಿಭಟನೆ ಮಾಡುದ್ರ ಮುಖಾಂತರ ಅವ್ನ ಎಚ್ಚೆತ್ತುಗೊಳಿಸುವಂತ ಕೆಲಸ ಮಾಡ್ತೀವಿ ಅಲ್ಲಿ ಕೇಳ್ರಿ ಈಗ ಫ್ಲೆಕ್ಸ್ ಬ್ಯಾನರ್ ಇರುವಂತ ಸರ್ಕಾರ ಅದನ್ನ ನೋಡ್ಬೇಕು ನಾವು ಯಾಕಂದ್ರೆ ಅದು ನೀವು ಯಾವ ಆದೇಶ ಮಾಡೈತು ಅದು ಸರ್ಕಾರ ಪಾಲಿಸ್ಬೇಕಾಗತ್ತೆ ನಮ್ಮ ಹೋರಾಟ ಏನಪ್ಪಾ ಅಂದ್ರೆ ಆಂಗ್ಲ ಭಾಷೆಯ ನಾಮ ಫಲಕ ಮತ್ತು ಜಾಹೀರಾತು ಫಲಕಗಳ ವಿರುದ್ಧ ಹೋರಾಟ ನಮ್ಮ ಹೋರಾಟ ಈಗ ಏನ್ ಲೈನ್ ಕೊಡ್ತೀರಿ ಹೌದು ಇವತ್ತು ಗಡುವು